ದಿನ ಬೆಳಿಗ್ಗೆ ಆದ್ರೆ ಮಹಿಳೆಯರು ತಿಕ್ಕಾಮುಖ ತೊಳಿತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬೆಳಗ್ಗೆ ಇದ್ರೆ ಟಿವಿ ಆನ್ ಮಾಡಿ ಆನಂದ ಬಂದವನ, ಬ್ರಹ್ಮಾಂಡ ಬಂದವನ, ಕಮಲಾಕರ್ ಬಂದವನ, ಇವತ್ತೇನು ನಮ್ಮ ಭವಿಷ್ಯ, ಇವತ್ತೇನು ನಮ್ಮ ರಾಶಿ ಭವಿಷ್ಯ, ಏನ್ ಹೇಳ್ತಾನೆ ಅಂತ ಹೇಳಿ ಕಾದು ಕೂತ್ಕೊಳ್ಳುವಂತ ಮಹಿಳೆಯರು. ಗಂಡನಿಗೆ ನಾಷ್ಟ ಮಾಡಕ್ಕಲ್ಲ, ಮಕ್ಕಳಿಗೆ ಬಾಕ್ಸ್ ಕಟ್ಟೋದಿಲ್ಲ, ಸ್ಟವ್ ಮೇಲೆ ಏನೋ ಇಟ್ಟಿರ್ತಾರೆ, ಉಕ್ತಾ ಇರುತ್ತೆ, ಸೀದೋಗ್ತಾ ಇರುತ್ತೆ, ಆದ್ರೂ ರಿಮೋಟ್ ಇಟ್ಕೊಂಡು ಟಿವಿ ಮುಂದೆ ಕೂತಿರ್ತಾರೆ. ಭವಿಷ್ಯ ನುಡಿತಾ ಇದ್ದಂತ ಜ್ಯೋತಿಷ್ಯನಿಗೆ ತಿಳಿದಿರೋದಿಲ್ಲ, ಮುಂದೊಂದು ದಿವಸ ನಾನು ಕೊಲೆ ಆರೋಪಿಯಾಗಿ ಮತ್ತೊಂದು ಮಹಿಳೆ ಜೊತೆ ಅಕ್ರಮ ಸಂಬಂಧ ಮಾಡಿ ಜೈಲ್ ಸೇರುವಂತ ಪರಿಸ್ಥಿತಿ ಬರುತ್ತೆ ಅಂತ ಪಾಪ ಅಯೋಗ್ಯ ಕಮಲಾಕರ್ಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಜ್ಯೋತಿಷ್ ಹೇಳುವಂತ ಎಳೆ ಶಾಸ್ತ್ರ, ಕಣ್ಣಿನ ಶಾಸ್ತ್ರ, ಹಣೆ ಶಾಸ್ತ್ರ, ಇನ್ನು ಯಾವ್ಯಾವ ಶಾಸ್ತ್ರಗಳಿದಾವೋ ಅವ್ಳು ಹೇಳೋದೇ ಸತ್ಯ. ಜ್ಯೋತಿಷ್ಯರಂದ್ರೆ ಸಾಕ್ಷಾತ್ ಪರಮಾತ್ಮನೇ ಬೆಳಗ್ಗೆ ಬಂದು ಟಿವಿದಲ್ಲಿ ಕೂತಿರ್ತಾನೆ ಅಂತೇಳಿ ನಮ್ಮ ಮೂರ್ಖ ಮಹಿಳೆಯರು ಅವ್ನು ಹೇಳುವಂತ ಭವಿಷ್ಯನ ನಂಬ್ಕೊಂಡು ಅವ್ನು ಹೇಳುವಂತ ಪೂಜೆಗಳನ್ನ ಮಾಡ್ಕೊಂಡು ನಮ್ಮ ಮೂರ್ಖ ಜನರು ದಡ್ರಾಗ್ತಾ ಇದಾರೆ. ಆದ್ರೆ ಕ್ಯಾಮ್ರಾ ಮುಂದೆ ಮಾತ್ರ ಹಣೆಗೆ ವಿಭೂತಿ ಪಟ್ಟಿ, ಕುಂಕುಮ, ರುದ್ರಾಕ್ಷಿ, ಪಂಚೆ ಎಲ್ಲ ಉಟ್ಕೊಂಡು ಜ್ಯೋತಿಷ್ಯರು, ಕ್ಯಾಮ್ರಾ ಹಿಂದೆ ಕಾಮದ ಆಟ ಆಡುವಂತ ಕಮಲಾಕರ್ ಅಂತ ಜ್ಯೋತಿಷ್ಯರು ಹೆಚ್ಚಾಗಿದ್ದಾರೆ. ಎಸ್, ಪ್ರಖ್ಯಾತ ಜ್ಯೋತಿಷ್ಯ ಆದಂತ ಪಬ್ಲಿಕ್ ಟಿವಿ ಜ್ಯೋತಿಷ್ಯ ಆದಂತ ಕಮಲಾಕರ್ ಭಟ್ ಜೈಲ್ ಸೇರಿದ್ದಾನೆ. ಮಹಿಳೆ ಒಬ್ಬಳ ಜೊತೆ, ಮಕ್ಕಳು ಗಂಡ ಇದ್ದಂತ ಮಹಿಳೆ ಒಬ್ಬಳ ಜೊತೆ ಅಕ್ರಮ ಸಂಬಂಧ ಬೆಳೆಸಿ, ಆ ಅಕ್ರಮ ಸಂಬಂಧ ಬೆಳೆಸಿದಂತ ಮಹಿಳೆಯ ಗಂಡನಿಗೆ ಚಟ್ಟ ಕಟ್ಟಕ್ ಹೋಗಿ ಆ ಗಂಡನ ಸಹೋದರ ಸ್ಥಳದಲ್ಲೇ ಸಾವನ್ನಪ್ಪಿರುವಂತ ಘಟನೆ ನಡೆದಿದ್ದು, ಎಲ್ಲ ಆರೋಪಿಗಳನ್ನ ಸಿದ್ದಾಪುರ ಪೊಲೀಸರು ಬಂಧಿಸಿ ಜೈಲ್ಗಟ್ಟುವಂತ ಕೆಲಸ ಮಾಡಿದ್ದಾರೆ. ಏನಿಲ್ಲಿ ಫೋಟೋಸ್ ಅಲ್ಲಿ ಇದ್ದಾರೆ ಭವಿಷ್ಯ ನುಡಿತಾ ಇದ್ದಂತ ಕಮಲಾಕರ್, ಕಾಮದ ಕಮಲಾಕರ್ ಜ್ಯೋತಿಷ್ಯ. ಮಾಧ್ಯಮಗಳಲ್ಲಿ ಬಂದ್ರೆ ವಿಭೂತಿ, ಕುಂಕುಮ, ಪಂಚೆ, ರುದ್ರಾಕ್ಷಿ, ಸಂಪ್ರದಾಯ, ಸಂಸ್ಕೃತಿ, ಏನ್ ಅವತಾರಪ್ಪ. ಅದಕ್ಕೆ ಇವರ ರಿಯಲ್ ಫೇಸ್, ಇವರ ನಿಜವಾದ ಮುಖವಾಡ, ಇವರ ನಿಜವಾದ ಅವತಾರ ಇದೇ ತರ ಇರುತ್ತೆ ಹೊರತು ಇಂಥ ಮೂರ್ಖರನ್ನ, ಇಂಥ ಕಾಮ ಪಿಚಾಚಿಗಳನ್ನ ನಂಬುವಂತ ಹೆಂಗಸರೇ ಎಚ್ಚರವಾಗಿರಿ. ಈ ಬ್ರಹ್ಮಾಂಡ ಬರ್ತಾರೆ, ಆನಂದ ಬರ್ತಾರೆ, ಕಮಲಾಕರ್ ಬರ್ತಾರೆ, ಅವ್ರು ಹೇಳುವಂತ ಪೂಜೆನೇ ಸತ್ಯ, ಅವ್ರು ನುಡಿಯುವಂತ ಭವಿಷ್ಯನೇ ಸತ್ಯ ಅಂತ ನಂಬುವಂತ ಮೂರ್ಖ ಮಹಿಳೆಯರೇ, ಭವಿಷ್ಯ ನುಡಿಯುವಂತ ಜ್ಯೋತಿಷ್ಯರ ಮಾತು ಕೇಳಿ ಮುಂದೊಂದು ದಿವಸ ಈ ಕಾಮ ಪಿಚಾಚಿ ಕಮಲಾಕರ್ ಜೀವನದಲ್ಲಿ ನಡೆದಂತ ಕೆಟ್ಟ ಘಟನೆ ನಿಮ್ಮ ಜೀವನದಲ್ಲೂ ನಡೆಯುತ್ತೆ. ಒಳ್ಳೆ ಕೆಲಸ ಮಾಡಿದ್ರೆ, ಇನ್ನೊಬ್ರಿಗೆ ಒಳ್ಳೇದ್ ಬಯಸಿದ್ರೆ ನಮಗ್ ಭಗವಂತ ಖಂಡಿತವಾಗ್ಲೂ ಒಳ್ಳೇದ್ ಮಾಡ್ತಾನೆ. ನಾವು ಕೆಟ್ಟದ್ ಬಯಸಿದ್ರೆ, ಕೆಟ್ಟದ್ ಮಾಡಿದ್ರೆ ಭಗವಂತ ಖಂಡಿತವಾಗ್ಲೂ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಅದು ಬಿಟ್ಟು ಸಾಕ್ಷಾತ್ ಪರಮಾತ್ಮನೇ ಜ್ಯೋತಿಷ್ಯ ಅಂತ ತಿಳ್ಕೊಂಡಿರುವಂತ ಮೂರ್ಖ ಜನರು ಇರೋದ್ರಿಂದಾನೇ ಈ ನವರಂಗಿ ಆಟ ಆಡುವಂತ ಕಾಮ ಪಿಶಾಚಿಗಳು ಜ್ಯೋತಿಷ್ಯರು ಹೆಚ್ಚಾಗಿದ್ದಾರೆ. ನಾಳೆ ದಿವಸ ಜ್ಯೋತಿಷ್ಯ ಹತ್ರ ಶಾಸ್ತ್ರ ಕೇಳಕ್ ಹೋಗಿ ಜ್ಯೋತಿಷ್ಯನೇ ಇಟ್ಕೊಳ್ಳುವಂತ ಪರಿಸ್ಥಿತಿ ನಿಮ್ ಮನೇಲೂ ಆಗ್ಬಾರ್ದು ಅಂದ್ರೆ, ಜ್ಯೋತಿಷ್ಯ ಶಾಸ್ತ್ರ ನೋಡುವಂತ ಹೆಣ್ಣು ಮಕ್ಕಳಿಗೆ ಮನೇಲಿ ಇರುವಂತ ಗಂಡಸರು ಚಪ್ಪಲಿ ಪರ್ಕೆ ಇಟ್ಕೊಂಡು ಸೇವೆ ಮಾಡಿ, ಅವ್ರಿಗೆ ಮುಚ್ಕೊಂಡ್ ಮನೇಲಿ ಕೆಲಸ ಮಾಡು, ದೇವರಿಗೆ ಪೂಜೆ ಮಾಡು, ನೀನ್ ಒಳ್ಳೇದ್ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ನಮ್ಮ ಶ್ರಮ ಪಟ್ಟಿ ಕೆಲಸ ಮಾಡಿದ್ರೆ ಭಗವಂತ ಏನ್ ಕೊಡ್ಬೇಕು ಅದು ಕೊಟ್ಟೆ ಕೊಡ್ತಾನೆ ಅನ್ನುವಂಥದ್ದು ನಿಮ್ ಮನೇಲಿರುವಂತ ಹೆಣ್ಣು ಮಕ್ಕಳಿಗೆ ಚಪ್ಪಲಿ ಪರ್ಕೆಲಿ ಹೊಡೆದು ಸಂಸಾರಿಗಳಾಗಿ ಬದುಕಕ್ಕೆ ಹೇಳಿ. ಇಲ್ಲ ಅಂದ್ರೆ ನಾಳೆ ಒಂದು ದಿವಸ ಇನ್ನೊಬ್ಬನ ಜ್ಯೋತಿಷ್ಯನ ಜೊತೆ ಜ್ಯೋತಿಷ್ಯ ಕೇಳಕ್ ಹೋಗಿದ್ದಂತಹ ಮಹಿಳೆ ಜೊತೆ ಅಕ್ರಮ ಸಂಬಂಧ, ಕಾಮದ ಆಟ ಬಳಸಿ ನಿಮ್ಮ ಚಟ್ಟ ಕಟ್ಟುವಂತ ಪರಿಸ್ಥಿತಿ.
ಸ್ಥಿತಿ ಸಹ ಬರ್ಬೋದು, ಜಾಗೃತರಾಗಿರ್ರಿ. ಜ್ಯೋತಿಷ್ಯರೇನು ಸಾಕ್ಷಾತ್ ಪರಮಾತ್ಮ ಅಲ್ಲ, ಜ್ಯೋತಿಷ್ಯರು ಕಾಮ ಪಿಶಾಚಿಗಳು. ಇವತ್ತು ಕಮಲಾಕರ್, ನಾಳೆ ಮತ್ತೊಬ್ಬ ಬಂದೇ ಬರ್ತಾನೆ. ಅಂಡ್ ಏನ್ ಸುಚಿತ್ರ ಅನ್ನೋ ಮಹಿಳೆ ತನ್ನ ಗಂಡ ಮಕ್ಕಳು ಎಲ್ಲ ಇದ್ದು ಜ್ಯೋತಿಷ್ಯ ಹತ್ರ ಮೈ ತೋರಿಸ್ಕೊಂಡು ಮೈ ಮಾರ್ಕೊಂಡು ಬದುಕುವಂತ ನಿಮ್ಮಂತ ನೀಚ ಮಹಿಳೆಯರು ಬದುಕಿದ್ದು ಸತ್ತಂತೆ. ಬೇವರ್ಸಿ ಸುಚಿತ್ರ ಮಹಿಳೆ ಇದ್ದಾಳೆ, ಗಂಡ ಇದ್ದು ಮಕ್ಕಳಿದ್ದು ಜ್ಯೋತಿಷ್ಯನ ಸವಾಸ ಬೇಕಾಗಿತ್ತ? ಗಂಡ ಮಕ್ಕಳ ಜೊತೆ ಸಂಸಾರ ಮಾಡ್ಕೊಂಡ್ ಬಿದ್ದಿರೋದು ಬಿಟ್ಟು ಮೈ ತೋರಿಸ್ಕೊಂಡು ದೇಹ ತೋರಿಸ್ಕೊಂಡು ಕಮಲಾಕರ್ ಜೊತೆ ಕಾಮದ ಆಟ ಆಡ್ಕೊಂಡು ಮಕ್ಕಳ ಮೇಲೆ ಹಲ್ಲೆ ಮಾಡಿ ಗಂಡನಿಗೆ ಚಟ್ಟ ಕಟ್ಸಕ್ ಹೋಗಿದ್ದ ಇಂಥ ನೀಚ ಮಹಿಳೆಯರಿಗೆ ರೋಡ್ ರೋಡ್ ಅಲ್ಲಿ ಕೊಳಿಬೇಕಿಂತ ಮಹಿಳೆಗೆ ವಯಸ್ಸಿಗೆ ಬಂದಿರೋ ಮಕ್ಳಿಟ್ಕೊಂಡು ಲವಿ ಡವಿ ವಯಸ್ಸು. ನಾವೆಲ್ಲರೂ ಮಾನ ಮರ್ಯಾದೆ ಮುಚ್ಕೊಳ್ಳಕ್ಕೆ ಬಟ್ಟೆ ಉಟ್ಟಕ್ಕೋಸ್ಕರ ಸಂಪಾದನೆ ಮಾಡ್ತೀರಾ, ಆದ್ರೆ ನೀವು ಇರುವಂತ ಮಾನ ಮರ್ಯಾದೆನೆಲ್ಲ ಇರುವಂತ ದೇಹನೆಲ್ಲ ಹೊರಗಡೆ ತೋರಿಸಿ ಮೈ ಮಾರ್ಕೊಂಡು ಕಾಮದ ಆಟಕ್ಕೆ ಈ ರೀತಿಯಾದಂತ ದಂಧೆ ಕೆಲಸ ಮಾಡ್ತೀರಲ್ವಾ, ನಾಚಿಕೆ ಆಗಲ್ವಾ? ಅದು ಜ್ಯೋತಿಷ್ಯ, ಅದನ್ನು ಬೇವರ್ಸಿ. ಸಿಕ್ ಸಿಕ್ಕ ಹೆಣ್ಣು ಮಕ್ಕಳ ಲಂಗ ಎತ್ತಿ ಕಾಮದ ಆಟ ಆಡುವಂತ ಕಮಲಾಕರ್ಗೆ ಸುಚಿತ್ರ ಮಹಿಳೆ ಆಗಿ ಅವರ ತಂದೆ ಲೋಕನಾಥ್ ಬೆಂಬಲ ಕೊಟ್ಟಿ ಬಂದಿದಾರಲ್ಲ, ಅವರೆಲ್ಲರಿಗೂ ಸುಚಿತ್ರಳ ಗಂಡನಿಗೆ ಚಟ್ಟ ಕಟ್ಟಕ್ಕೆ ಏನ್ ಪ್ಲಾನ್ ಮಾಡಿದ, ಚಟ್ಟ ಕಟ್ಟಕ್ಕೆ ಸುಪಾರಿ ಕೊಟ್ಟಿದ್ದಂತ ಹುಡುಗರು ಯಾರು ಗೊತ್ತಾ? ಮುಸ್ಲಿಂ ಯುವಕರು. ಅದ್ರಲ್ಲೇ ಗೊತ್ತಾಗುತ್ತೆ ಇವ್ರೆಂತ ನಾಡದ್ರೋಹಿ, ಧರ್ಮದ್ರೋಹಿ ಅಂತ ಹೇಳಿ. ಇವರೆಲ್ಲ ಧರ್ಮವನ್ನ ಕಾಪಾಡೋರ, ಧರ್ಮವನ್ನ ಉಳ್ಸೋರ? ಇವರು ಧರ್ಮ ಧರ್ಮ ಅಂತ ಹೇಳೋದು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ. ಧರ್ಮ ಯಾವತ್ತೂ ಹಾಳಾಗೋಗೋದಿಲ್ಲ. ಧರ್ಮವನ್ನ ಮುಂದಿಟ್ಕೊಂಡು ದುರುಪಯೋಗ ಮಾಡುವಂತ ನಿಮ್ಮಂತ ಕಾಮುಕರು, ರಾಜಕಾರಣಿಗಳು, ಜ್ಯೋತಿಷ್ಯರು, ಪೊಲೀಸರು ಅನೇಕ ಜನ ಇರೋದ್ರಿಂದನೇ ಕಲಿಯುಗ ಅಂತ್ಯ ಆಗುವಂತ ಸಮಯ ಬರ್ತಾ ಇದೆ. ಅಕ್ರಮ ಸಂಬಂಧಕ್ಕೋಸ್ಕರ, ಕಾಮದ ಆಟಕ್ಕೋಸ್ಕರ ತಾಳಿ ಕಟ್ಟ ಗಂಡನನ್ನ ಕೊಲೆ ಮಾಡುವಂತದ್ದು, ಜನ್ಮ ಕೊಟ್ಟ ಮಕ್ಕಳನ್ನ ಕೊಲೆ ಮಾಡುವಂತದ್ದು, ಜನ್ಮ ಕೊಟ್ಟ ಮಕ್ಕಳ ಮುಂದೆ ಕಾಮದ ಆಟ ಆಡುವಂತ ಇಂಥ ಕಾಮ ಪಿಶಾಚಿಗಳು ನಮ್ಮ ಸಮಾಜದಲ್ಲಿ ಹೆಚ್ಚಾಗ್ತಾ ಇರೋದ್ರಿಂದನೇ ಕಲಿಯುಗ ಅಂತ್ಯ ಆಗ್ತಾ ಇದೆ. ಇಷ್ಟು ಕೆಲಸ ಮಾಡಿದ್ರೆ ಕರ್ಮ ಬಿಡೋದಿಲ್ಲ, ಒಳ್ಳೆ ಕೆಲಸ ಮಾಡಿದ್ರೆ ಭಗವಂತ ಕೈ ಬಿಡಲ್ಲ ಅನ್ನುವಂಥದ್ದು 100ಕ್ಕೆ 100 ಸತ್ಯ. ಗಂಡನಿಗೆ ಚಟ್ಟ ಕಟ್ಟುವಂತ ಹೆಂಡತಿಯರು, ಹೆಂಡತಿಗೆ ಚಟ್ಟ ಕಟ್ಟುವಂತ ಗಂಡಸರು, ಜ್ಯೋತಿಷ್ಯ ನುಡಿಯುವಂತ ಕಾಮ ಪಿಶಾಚಿಗಳು, ಧರ್ಮವನ್ನು ಕಾಪಾಡ್ತಾ ಇದೀವಿ, ಸಾಕ್ಷಾತ್ ಪರಮಾತ್ಮ ನಾವು ಅಂತೇಳಿ ಜ್ಯೋತಿಷ್ಯ ನುಡಿಯುವಂತ ಕಾಮ ಪಿಶಾಚಿಗಳು ಹೆಚ್ಚಾಗಿರೋದ್ರಿಂದನೇ ನಮ್ಮ ಸಮಾಜ ಹಾಳಾಗಿ ಹೋಗ್ತಾ ಇದೆ. ನಮ್ಮ ಧರ್ಮಕ್ಕೆ ಯಾವತ್ತೂ ಆಪತ್ತಿಲ್ಲ. ಧರ್ಮವನ್ನ ದುರುಪಯೋಗ ಮಾಡ್ತಾ ಇರುವಂತ ಆ ಕಾಮ ಪಿಶಾಚಿಗಳಿಗೆ ಮಾತ್ರ ಅಪಾಯ ಖಂಡಿತ ಕಟ್ಟಿಟ್ಟ ಬುತ್ತಿ.